ಈ ದಿವ್ಯ ಮಹಿಮಾನ್ವಿತ ಶ್ರೀರಾಮಕೃಷ್ಣ ಶ್ರೀಮಾತೆ ಶಾರದಾ ದೇವಿ ಸ್ವಾಮಿ ವಿವೇಕಾನಂದರ ಕುರಿತಾಗಿ ಕುವೆಂಪು ಅವರು ಬರೆದಂತ ಮೊದಲ ಹಾಡು ಈ ನಾನು ಓದ್ತಾ ಇರುವಂತಹದ್ದು ಮೊದಲು ಬಾ ಶ್ರೀ ಗುರುದೇವನೆ ಬಾ, ಬಾ ಶ್ರೀ ಗುರುದೇವನೆ ಬಾ. ಶ್ರೀರಾಮಕೃಷ್ಣರನ್ನ ಗುರು ಮಹಾರಾಜ್ ಅಂತಲೇ ಇವತ್ತು ಕರೀತಾ ಇದ್ದೇವೆ. ಸಚಿದಾನಂದನೇ ಗುರು ಅಂತ ಶ್ರೀರಾಮಕೃಷ್ಣರೇ ಹೇಳಿದ್ದಾರೆ. ಅದೇ ಸಚಿದಾನಂದನೇ ಶ್ರೀರಾಮಕೃಷ್ಣನಾಗಿ ಬಂದು ಇವತ್ತು ರಾಮಕೃಷ್ಣ ಸನ್ಯಾಸಿ ವರ್ಗ, ಭಕ್ತ ವರ್ಗ ಜೈ ಶ್ರೀ ಗುರು ಮಹಾರಾಜ್ ಜಿ ಕಿ ಜೈ ಅಂತ ಹೇಳ್ತಾ ಇದೆ. ಆ ಮಹಾಗುರುವನ್ನ ಸ್ವಾಗತಿಸ್ತಾ ಇದ್ದಾನೆ ಈ ಕವಿ. ಬಾ ಶ್ರೀ ಗುರುದೇವನೇ ಬಾ. ಶ್ಯಾಮಲ ಕಾನನ ಶೃಂಗ ತರಂಗಿತ ಸಹ್ಯಾದ್ರಿಯ ಸುಂದರ ಮಂದಿರಕ್ಕೆ, ಚಿನ್ಮಯ ಮಮ ಹೃನ್ ಮಂದಿರಕ್ಕೆ. ನನ್ನ ಹೃದಯ ಸಾಮಾನ್ಯ ಅಲ್ಲ, ಅದು ಚಿನ್ಮಯ ಅಂತ ಆ ಕವಿ ಕರೆದುಕೊಳ್ಬೇಕಾದ್ರೆ ನಮಗೆಲ್ರಿಗೂ ನಮ್ಮ ಹೃದಯ ಕತ್ತಲ ಗುಹೆ. ಕಣ್ಣು ಮುಚ್ಚಿ ನೋಡಿದಾಗ ಪ್ರತಿಯೊಬ್ಬರಿಗೂ ಅನುಭವಕ್ಕೆ ಬರುವಂತಹದ್ದು ಅದು. ಆದ್ರೆ ಆ ಕವಿ ಬಹಳ ಹಿಂದೆಯೇ ಬರೆದದ್ದು, ಇನ್ನೂ ಯೌವನ ಮಾಸಿರ್ಲಿಲ್ಲ, ಆ ಕಾಲದಲ್ಲೇ ಬರೆದದ್ದು. ತನ್ನ ಹೃದಯ ಚಿನ್ಮಯ, ಜ್ಞಾನಮಯ, ಜ್ಯೋತಿರ್ಮಯ ಅಂತ ಕರೆದುಕೊಂಡಿದ್ದಾನೆ. ವಂಗ ಮಾತೆಯಲ್ಲಿ ಜನ್ಮವ ನೆತ್ತಿ, ದಿವ್ಯ ಸಮನ್ವಯ ಧರ್ಮವ ಬಿತ್ತಿ, ಮತಭೇದದ ವಿಷವನ್ನು ಹೋಗಾಡಿ, ಲೋಕದ ದೃಷ್ಟಿಗೆ ಸಮತೆಯ ನೀಡಿ, ಮತಭೇದದ ವಿಷವನ್ನು ಹೋಗಾಡಿ, ಮತಭೇದದ ವಿಷವನ್ನು ಹೋಗಾಡಿ, ವಿಷ ವಿಷ ಮತಭೇದ ಅದು ವಿಷ, ಆ ವಿಷವನ್ನು ಹೋಗಾಡಿ, ಲೋಕದ ದೃಷ್ಟಿಗೆ ಸಮತೆಯ ನೀಡಿ ಕಾಪಾಡಿದ ಪಾವನ ಮೂರುತಿಯೇ ಬಾ. ಹೇ ನವಯುಗದವತಾರ, ಪೂರ್ವ ದಿಗಂತದಿ ಕಾಂತಿಯು ಮೂಡಿ, ಬಂಗಾಳದಲ್ಲಿ ಪೂರ್ವ ದಿಗಂತ, ನಾಡಿನ ಕತ್ತಲೆಯನ್ನು ಹೋಗಾಡಿ, ಮೈದೋರುವ ತೆರದಲ್ಲಿ ನೀನಿಂದು, ನಮ್ಮಿ ವನಗೃಹಕ್ಕೆ ಐತಂದು ಬಂದು, ನಮ್ಮೆದೆ ಗತ್ತಲ, ನಮ್ಮ ಎದೆಯ ಕತ್ತಲನ್ನು ಪರಿಹರಿಸಿ, ಸುಖ ಶಾಂತಿಯ ಕಾಂತಿಯ ಬರಿಸಿ, ಕೃಪೆಗೈ ಓ ಮಮ ದೀನ ಬಂಧು. ದೀನ ಬಂಧು ಶಬ್ದವನ್ನು ಯಾರ್ಯಾರು ಉಪಯೋಗಿಸ್ತಾರೋ ಅವರು ಬಹಳ ದೊಡ್ಡ ಸಾಧಕರು ಅಂತಲೇ ಹೇಳಬೇಕು. ಮನುಷ್ಯ ಎಂಥ ದೊಡ್ಡ ಸಾಧಕನೇ ಆದರೂ ಅವನು ದೀನ. ಪರಮಾತ್ಮ ಒಬ್ಬನೇ ದಾನಿ. ಎಲ್ಲ ಬಗೆಯ ದಾನವನ್ನು ಮಾಡಬಲ್ಲವನು ಪರಮಾತ್ಮ ಒಬ್ಬನೇ. ಎಂಥ ದೊಡ್ಡ ಕೋಟ್ಯಾಧೀಶ್ವರನು ಈ ಜಗತ್ತಿನಲ್ಲಿ ದೀನನೇ. ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಸಾಧು ಸಂತರು ಕೂಡ ಆ ಪರಮಾತ್ಮನಿಗೆ ಹೋಲಿಸಿದಾಗ ದೀನನೇ. ಹೀಗೆ ಬಾ ಶ್ರೀ ಗುರುದೇವನೇ ಬಾ, ಬಾ ಶ್ರೀ ಗುರುದೇವನೇ ಬಾ ಅನ್ನುವ ಈ ಹಾಡಿನಲ್ಲಿ ರಾಮಕೃಷ್ಣ ಅಂತನ್ನುವ ಒಂದು ಶಬ್ದವನ್ನು ಕೇಳಿದ್ರೆ ನೀವು, ಆದರೂ ಅದು ರಾಮಕೃಷ್ಣರ ಮೇಲಿನ ಹಾಡೆ. ಅದು ಇನ್ನೊಂದು ದೇವರಿಗೆ ಅನ್ವಯ ಆಗುವುದಕ್ಕೆ ಸಾಧ್ಯವಿಲ್ಲ. ಅಂಥ ರೀತಿಯಲ್ಲಿ ಮೂಡಿಸಿದ್ದಾರೆ ಕವಿ.